ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲ. ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನ ನಾವು ಆದಿಕಾಂಡ ನಲವತ್ತ ಒಂಬತ್ತು ಹದಿನಾರು ಮತ್ತು ಹದಿನೇಳನೇ ವಚನವನ್ನ ಧ್ಯಾನ ಮಾಡೋಣ. ಇದು ದಾನನು ಇನ್ನೊಬ್ಬ ಯಾಕೋಬನ ಮಗನ ಕುರಿತು ಏನ್ ಪ್ರವಾದನೆ ಅವನು ಹೊಂತಾನೆಂಬುದಾಗಿ ನಾವು ನೋಡೋಣ. ತಂದೆಯಿಂದ ಅವನು ಏನು ಆಶೀರ್ವಾದ ಹೊಂತಾನೆಂಬುದಾಗಿ ನಾವು ನೋಡೋಣ. ಓದ್ಕೊಳ್ಳೋಣವಾ? ದಾನನು ಇಸ್ರಾಯೇಲರ ಕುಲಗಳಿಗೆ ಯೋಗ್ಯವಾಗುವ ರೀತಿಯಲ್ಲಿ ತನ್ನ ಜನರ ವ್ಯಾಜ್ಯವನ್ನ ಜಯಕ್ಕೆ ತರುವನು. ದಾನನು ದಾರಿಯಲ್ಲಿರುವ ಹಾವಿನಂತೆಯೂ ಮಾರ್ಗದಲ್ಲಿ ಕುದುರೆಯ ಹಿಮ್ಮಡಿಯನ್ನು ಕಚ್ಚಿ ಸವಾರನನ್ನು ಕೆಡಕುವ ವಿಷ ಸರ್ಪದಂತೆ ಆಗಿರುವನು. ಇಲ್ಲಿ ದಾನನ ಕುರಿತು ಎರಡು ಪ್ರವಾದನೆ ಹೇಳಲ್ಪಟ್ಟಿದೆ. ಓಕೆ, ಆ ಮಕ್ಕಳು ಇರೋದಾದ್ರೆ ಅಥವಾ ಟೀನೇಜರ್ಸ್ ಇರೋದಾದ್ರೆ ಈ ಇಸ್ರಾಯೇಲರ ಹನ್ನೆರಡು ಕುಲಗಳ ಹೆಸರನ್ನ ಬಾಯ್ಪಾಠ ಮಾಡ್ರಿ. ನೀವು ನಿಮ್ಮ ತಂದೆ ತಾಯಿಗಳಿಗೆ ಒಪ್ಪಿಸ್ರಿ. You should have that. ಯಾಕಂತಂದ್ರೆ it's very very important portion of the Bible. ಈಗ ಇಲ್ಲಿ ಈ ದಾನನು ಅಂದ್ರೆ ನ್ಯಾಯಾಧಿಪತಿ. ಈ ದಾನನ ಕುಲದವರು ಉತ್ತರಕ್ಕೆ ಅಂದ್ರೆ ಹೆರ್ಮೋನ್ ಬೆಟ್ಟದ ಹತ್ತಿರ ಆ ಸ್ಥಳವನ್ನ ಆಕ್ರಮಣ ಮಾಡ್ಕೊಳ್ತಾರೆ. ಇದು ಲೆಬನೋನ್ ಪರ್ವತಗಳ ಹತ್ತಿರ ಒಂದು ಕಣಿವೆಯಲ್ಲಿ ಇರುವಂತ ಒಂದು ಸ್ಥಳ. ಇದಕ್ಕೆ Valley of Upper Jordan in the Sea of Galilee ಆ ಒಂದು ಜಾಗದಲ್ಲಿ ಇರ್ತದೆ. ಇಲ್ಲಿ ಆ ಸ್ಥಳದಲ್ಲಿ ಅವರು ವಾಸ ಮಾಡ್ತಾರೆ. ದಾನನು ಬಂದು ಈ ಪಟ್ಟಣಗಳು, ಈ ದಾನನ ಪಟ್ಟಣಗಳು ಹಾಳಾಗಿದ್ದನ್ನು ಸಹ ನಾವೇನ್ ಮಾಡ್ತೀವಿ, ನೋಡ್ತೇವೆ. ಮಾತ್ರವಲ್ಲದೆ ಈಗ ಇಲ್ಲಿ ಇನ್ನೊಂದು ನಾವು ನೋಡ್ತಾ ಇದ್ದೀವಿ. ಹದಿನೆಂಟನೇ ಒಂದು ವಚನದಲ್ಲಿ ಈ ದಾನನ ಕುರಿತು ನಾವು ಓದ್ತೇವೆ. ಏನೆಂಬುದಾಗಿ ನಾವು ಓದೋದಾದ್ರೆ, ಯೆಹೋವನೇ ನಿನ್ನಿಂದ ಉಂಟಾಗುವ ರಕ್ಷಣೆಯು ಯಾವಾಗ ನನಗೆ ಸಿಗುತ್ತೆ ಎಂದು ನಿರೀಕ್ಷಿಸಿ ಕೊಂಡಿದ್ದೇನೆ ಎಂಬುದಾಗಿ ನಲವತ್ತೊಂಬತ್ತನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲೂ ನಾವು ನೋಡ್ತೀವಿ. ಇದು ಯಾರ ಬಗ್ಗೆ ಪ್ರವಾದನೆ ಆಗಿದೆ ಎಂಬುದಾಗಿ ಅಲ್ಲ, ಆದರೆ ಇದು ಮುಖ್ಯವಾಗಿ ರಕ್ಷಣೆ ಯೆಹೋವನಿಂದ ಬರುತ್ತದೆ ಎಂಬುದಾಗಿ ಇಲ್ಲಿ ಪ್ರವಾದನೆ ಆಗ್ತಾ ಇರೋದನ್ನ ನಾವು ನೋಡ್ತೀವಿ. ಅಂದ್ರೆ ಯೇಸುವೆ ನಿನಗಾಗಿ ನಾನು ಕಾಯ್ತಾ ಇದ್ದೀನಿ. ಇದು ಸತ್ಯವೇದದಲ್ಲಿ ರಕ್ಷಣೆ ಎಂಬುದು ಮೊದಲನೇ ಬಾರಿ ಬರುವಂತ ಬರೆದಿರುವಂತ ಒಂದು ವಾಕ್ಯ. ರಕ್ಷಣೆ ಅನ್ನೋದು ಆ ನಾವು ಇಡೀ ಅರವತ್ತಾರು ಪುಸ್ತಕದಲ್ಲಿ ಮೊದಲನೇ ಸಾರಿ ರಕ್ಷಣೆ ಅನ್ನೋದು ಬರೆದಿರೋದು ಈ ವಾಕ್ಯದಲ್ಲಿ. ಸೊ ಹೀಗಾಗಿ ಇಲ್ಲಿ ರಕ್ಷಣೆ ದೇವರಿಂದಲೇ ಬರ್ತದೆ ಎಂಬುದಾಗಿ ನಾವು ನೋಡ್ತೀವಿ. ಬಟ್ ಯಾಕೆ ಈ ಒಂದು ವಾಕ್ಯವನ್ನ ಇಲ್ಲಿ ಕೊಟ್ರೆ ಎಂಬುದಾಗಿ ನಾವು ನೋಡ್ಬೇಕಾದ್ರೆ, ಈ ದಾನನ ಬಗ್ಗೆ ಎರಡು ಪ್ರವಾದನೆ. ಒಂದು, ಇವನು ವ್ಯಾಜ್ಯವನ್ನ, ತನ್ನ ಜನರ ವ್ಯಾಜ್ಯವನ್ನ ಜಯಕ್ಕೆ ತರ್ತಾನೆ. ಓಕೆ, ಸೊ ಈಗ ಈ ದಾನನಲ್ಲಿ ಅದು ಒಂದು ಒಳ್ಳೆ ಗುಣ ಇತ್ತು, ತನ್ನ ಜನರ ವ್ಯಾಜ್ಯವನ್ನ ಅವನು ಜಯಕ್ಕೆ ತರ್ತಾನೆ. ಯಾರಿಗಾದ್ರೂ ವ್ಯಾಜ್ಯ ಇದ್ರೆ ಅವರಿಗೆ ಆ ಮುಖ್ಯವಾಗಿ ಜಯವನ್ನ ತರ್ತಾ ಇದ್ದ ಈ ದಾನನ ಕುಲದವರು. ಆ ನಾವು ಸಹ ದೇವರ ಮಕ್ಕಳು, ದೇವರ ಮಕ್ಕಳಿಗೆ ಏನಾದ್ರೂ ತೊಂದರೆ ಆದ್ರೆ ಅವ್ರು ಯಾವುದೇ ಸಭೆಯವರು ಇರ್ಲಿ, ಅವ್ರು ಯಾರೇ ಇರ್ಲಿ, ಅವರಿಗೆ ಜಯವನ್ನು ತರಬೇಕು, ಅವರಿಗಾಗಿ ನಾವು ಪ್ರಾರ್ಥನೆ ಮಾಡ್ಬೇಕು. ಬಟ್ ಆದ್ರೆ ಇವನ ಬಗ್ಗೆ ಹದಿನೇಳನೇ ವಚನದಲ್ಲಿ ನೀವು ನೋಡಿದ್ರೆ, ಈ ದಾನನು ತಿರುಗಿ ಇವನ ಬಗ್ಗೆ ಒಂದು ಆ ಡಿವಿಯೇಷನ್ ಆಗುತ್ತೆ. ಇವನ್ ದಾರಿಯಲ್ಲಿರುವ ಹಾವಿನಂತೆ ಮಾರ್ಗದಲ್ಲಿ ಕುದುರೆ ಹಿಮ್ಮಡಿಯನ್ನು ಕಚ್ಚಿ ಸವಾರನನ್ನು ಕೆಡಕುವ ವಿಷ ಸರ್ಪದಂತೆ ಆಗ್ಬಿಡ್ತಾನೆ ಎಂಬುದಾಗಿ. ಹೀಗಾಗಿ ನೀವು ಪ್ರಕಟಣೆಯಲ್ಲಿ ಕಡೆ ಅಧ್ಯಾಯಗಳಲ್ಲಿ ಇಸ್ರಾಯೇಲರ ಹನ್ನೆರಡು ಕುಲ ಓದ್ಬೇಕಾದ್ರೆ ಈ ಕುಲ ಇರಲ್ಲ, ದಾನನ ಕುಲ ಇರಲ್ಲ, ಅದು ಯೋಸೆಫನ್ ಕುಲ ಇರ್ತದೆ, ಈ ದಾನನ ಕುಲ ಇರಲ್ಲ. ನೀವು ನೋಡಿಬೇಕಂದ್ರೆ ಆ ಪ್ರಕಟಣೆಯಲ್ಲಿ ಈ ಮುಖ್ಯವಾಗಿ ಯೇಸು ಸ್ವಾಮಿ ಬರೋ ಟೈಮಲ್ಲಿ ಈ ದಾನನ ಕುಲ ಇರಲ್ಲ. ಯಾಕೆ ಎಂಬುದಾಗಿ ನಾವು ನೋಡ್ಬೇಕಾದ್ರೆ ಅದಕ್ಕೊಂದು ಕಾರಣ ಇಲ್ಲಿದೆ. ಕ್ರಿಸ್ತ ವಿರೋಧಿಯ ಒಂದು ಸಂಗಡ ಇವನ ಇವನ ಕುಲ ಸೇರ್ಕೊಂಡ್ಬಿಡ್ತದೆ ಎಂಬುದಾಗಿ ಸಹ ನಾವು ಇದನ್ನ ಹಿಸ್ಟ್ರಿಯಲ್ಲಿ ನಾವು ನೋಡ್ತೇವೆ. ಇದನ್ನ ಆಳವಾಗಿ ಸ್ಟಡಿ ಮಾಡ್ಬೇಕಾದ್ರೆ ಸಮ್ವೇರ್ ಹಾವು ನೋಡಿ, ಕ್ರಿಸ್ತ ವಿರೋಧಿ ಸರ್ಪಕ್ಕೆ ಆ ಒಂದು ಹೋಲಿಕೆ ಆಗಿರ್ತಾನೆ, ಘಟ ಸರ್ಪಕ್ಕೆ ಹೋಲಿಕೆ ಆಗಿರ್ತಾನೆ, ಡ್ರ್ಯಾಗನ್ಗೆ ಹೋಲಿಕೆ ಆಗಿರ್ತಾನೆ. ಸೊ ಆ ಒಂದು ಈ ಒಂದು ಕುಲದಿಂದಲೇ ಬರ್ತಾನೆ ಎಂಬುದಾಗಿ ಸಹ ಎಲ್ಲಾ ತರದ ಸ್ಟಡಿ ಮತ್ತೆ ಊಹೆ ಉಂಟು. ಅದರಿಂದಲೇ ಇವನ ಕುಲ ತೆಗೆದಾಕಲ್ಪಡ್ತದೆ. ಮೊದಲು ಇವನು ಎಲ್ಲರೂ ವ್ಯಾಜ ತೀರಿಸ್ತಾನೆ, ಕಡೆಗೆ ಇವನು ದೇವ ಮಕ್ಕಳಿಗೆ ವಿರುದ್ಧವಾಗಿ ತಿರ್ಕೊಳ್ತಾನೆ ಅನ್ನೋದು ಇಲ್ಲಿ ನಾವು ನೋಡುವಂಥದ್ದು. ಸೊ ಹೀಗಾಗಿ ಇವನಿಗಿರುವಂತ ಅಧಿಕಾರವನ್ನ ಇವನು ಕಳ್ಕೊಳ್ತಾನೆ. ಪ್ರಿಯ ದೇವರ ಮಕ್ಕಳೇ, ನೀವು ಒಳ್ಳೆ ರೀತಿಯಲ್ಲಿ ಆರಂಭ ಮಾಡಿರ್ಬೋದು. ಒಬ್ಬನ ಆದಿಗಿಂತ ಅಂತ್ಯವೇ ಲೇಸು. ಹೀಗಾಗಿ ನಾವು ನಮ್ಮ ಜೀವಮಾನದಲ್ಲಿ ನಮ್ಮ ಅಂತ್ಯದ ಕುರಿತು ಯೋಚನೆ ಮಾಡ್ಬೇಕು. ನನ್ನ ಅಂತ್ಯ ಯಾವ ರೀತಿ ಇರ್ತದೆ ಇದರ ಕುರಿತು ನಾವು ಯೋಚನೆ ಮಾಡುವ ಹಾಗೆ ಕರ್ತನು ನಮಗೆ ಸಹಾಯ ಮಾಡಲಿ. ಈಗ ಯಾವ ಸ್ಟೇಟಸ್ ಅಲ್ಲಿ ಇದ್ದೀರಾ? ದೇವರಲ್ಲಿ ಇದ್ದೀರಾ? ಬೈಬಲ್ ಓದ್ತಾ ಇದ್ದೀರಾ? ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಪಾಪಗಳನ್ನ ಬಿಟ್ಟು ದೇವರಿಗಾಗಿ ಜೀವಿಸ್ತಾ ಇದ್ದೀರಾ? ಆ ಸ್ಟೇಟಸ್ ಬಹಳ ಪ್ರಾಮುಖ್ಯ. ಕರ್ತನು ಆ ರೀತಿಯೇ ನಿಮ್ಮನ್ನ ನಡೆಸಲಿ. ಆಮೇನ್. ಪ್ರಾರ್ಥನೆ ಮಾಡೋಣ ಬಾ. ಪರಮ ಪ್ರೀತಿಯುಳ್ಳ ತಂದೆ ಆದೇವರೇ, ನಿಮಗೆ ಸ್ತೋತ್ರ. ದಾನನು ಒಂದು ಒಳ್ಳೆ ರೀತಿಯಲ್ಲಿ ಆ ಜೀವಿತವನ್ನ ಆರಂಭ ಮಾಡಿದ್ರು ಸಹ ಕಡೆದಾಗಿ ಅವನು ಕ್ರಿಸ್ತ ವಿರೋಧಿಯ ಒಂದು ಜೊತೆಗೆ ಸೇರ್ಕೊಳ್ಳೋದನ್ನು ನಾವು ನೋಡ್ತೇವೆ. ಆ ರೀತಿ ನಾವು ಯಾರು ಇರಬಾರ್ದು ಸ್ವಾಮಿ. ನಮ್ಮ ಜೀವಿತದಲ್ಲಿರುವಂಥ ಎಲ್ಲ ಪಾಪ ದೋಷಗಳನ್ನು ಕ್ಷಮಿಸಿ ನಿನ್ನ ರಕ್ತದ ಮೂಲಕ ನಮ್ಮನ್ನು ತೊಳೆದು ನಮ್ಮನ್ನು ಶುದ್ಧ ಮಾಡು ತಂದೆಯ ದೇವರೇ. ಯಾರ್ಯಾರು ಒಂದು ವೇಳೆ ಇವತ್ತು ಲೋಕದ ರೀತಿಯಲ್ಲಿ ಜೀವಿಸ್ತಾ ಇದ್ದಾರೋ, ಪಾಪದ ರೀತಿಯಲ್ಲಿ ಜೀವಿಸ್ತಾ ಇದ್ದಾರೋ, ಅವ್ರನ್ನೆಲ್ಲ ಬಿಡುಗಡೆ ಮಾಡು, ಅವ್ರನ್ನ ಶುದ್ಧೀಕರಿಸು ಯೇಸುವಿನ ಹೆಸರಿನಲ್ಲಿ. ಯಾರ್ಯಾರು ಆತ್ಮಿಕ ಜೀವನದಲ್ಲಿ ಬಿದ್ದೋಗಿದ್ದಾರೋ ಪಾಪದಲ್ಲಿ ಬಿದ್ದೋಗಿದ್ದಾರೋ, ಪಾಪದ ದೇವರೇ ಒಂದು ಕುಣಿಯಲ್ಲಿ ಬಿದ್ದೋಗಿದ್ದಾರೋ, ಅವ್ರನ್ನ ನೀನು ಮೇಲಕ್ಕೆತ್ತು ಪಶ್ಚಾತ್ತಾಪ ಕೊಡು ಕೊಡು ಕಣ್ಣೀರಿನಿಂದ ನಿನ್ನ ಬಳಿಗೆ ಬರುವ ಹಾಗೆ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್. ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.